ನಮಸ್ಕಾರ ಸ್ನೇಹಿತರೆ, ಮೊದಲನೇದಾಗಿ ಏನು ನಮ್ಮ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿ ಇವತ್ತಿಗೆ ಒಂದು ವರ್ಷ ಆಯಿತು. ನನಗೆ ಒಂದು ತುಂಬ ಖುಷಿ ಕೊಡ್ತಾ ಇರೋದೇನೆಂದರೆ, ತುಂಬ ದಿನಗಳಿಂದ ಎಷ್ಟೋ ಜನ ಹೇಳಿದ್ರು ಬೇರೆ ಬೇರೆ ಥರ ವೀಡಿಯೋಗಳು ಮಾಡಿ, ಹೊರಗಡೆ ದೊಡ್ಡ ದೊಡ್ಡವ್ರ ಮನೆಗಳಿಗೆ ಹೋದರೆ ಒಳ್ಳೊಳ್ಳೆ ವೀಡಿಯೋ ಕಂಟೆಂಟ್ ಕೊಟ್ಟರೆ ಸಬ್ಸ್ಕ್ರೈಬರ್ ಬರ್ತಾರೆ ಅಂತ. ನನಗೆ ಅನಿಸಿದ್ದು ಕೆಲವರ ವಿಚಾರವಾಗಿ ನಾನು ನೋಡಿದಾಗ ಕೆಲವರು ಇನ್ನು ಕೆಲವರು ಹೇಳೋರು, ಹಣ ಸೈಬರಲ್ಲಿ ಹೋಗ್ಬಿಟ್ಟು ಫೇಕ್ ಸಬ್ಸ್ಕ್ರೈಬರ್ನ ಮಾಡ್ಬೋದು, ಒಂದು ಐದು ಸಾವಿರ ದುಡ್ಡು ಕೊಟ್ಟರೆ ಒಂದು ಐನೂರು ಜನನ ಆ್ಯಡ್ ಮಾಡ್ತಾರೆ ಅಂತ. ಸೊ ನಾನು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನ ಕಾನ್ಸೆಪ್ಟ್ ಇದ್ದಿದ್ದು ರೈತರಿಂದ ರೈತರ ಮನೆಗೆ ಒಂದು ದನಗಳು ತಲುಪಬೇಕು, ಒಳ್ಳೆ ಹೋರಿಗಳು ಎಲ್ಲಿದೆಯೋ ಅವು ನಿಯತ್ತಾಗೆ ಒಂದು ರೈತರ ಮನೆಯಿಂದ ಪಾಸ್ ಆಗಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಆಗಿತ್ತು. ಅದೇ ರೀತಿಲಿ ತುಂಬ ದಿನಗಳಿಂದ ಒಂದು ವಿಡಿಯೋ ಆಲ್ರೆಡಿ ಬಿಟ್ಟಿದ್ದೆ ಇದ್ರದ್ದು, ಏನು ನಮ್ಮ ದಾಸರಳ್ಳಿ ಹೋರಿ ಇತ್ತು, ಡಾಲಿ ಹೋರಿಯ ಮಗ. ಇದ್ರ ಮೂಲ ನಾವು ತುಂಬ ಕಷ್ಟಪಟ್ಟು ಕಲೆ ಹಾಕಿದ್ದು. ಹಳೆ ಎಲ್ಲಿ ಕೊಟ್ಟಿದ್ದು, ಯಾರಿಂದ ಬಂತು, ಹೊಸ ಕರ ಹೊಸ ಎಲ್ಲಿಂದ ಬಂತು ಅಂತ ಅಂದಾಗ ಆ ಥರ ಹುಡುಕಿದಾಗ ನಮ್ಮ ರಾಮನಗರದ್ದು ಅಂತ ಗೊತ್ತಾಗಿತ್ತು. ತುಂಬ ಒಂದು ಖುಷಿ ಆಯಿತು. ವರ್ಷ ಯೂಟ್ಯೂಬ್ಗೆ ಆಯಿತು. ಕಾರಣ ಏನು ಅಂತಂದರೆ, ಹೋದ ವರ್ಷ ನನ್ನ ಹುಟ್ಟುಹಬ್ಬದ ದಿನ ನಾನು ಯೂಟ್ಯೂಬ್ನ ಲಾಂಚ್ ಮಾಡಿದ್ದು. ನನಗೆ ಒಂದು ತುಂಬ ಖುಷಿ ಕೊಟ್ಟಿದ್ದೇನೆಂದರೆ, ನಮ್ಮ ಮನೆ ದನಗಳದ್ದು, ನಮ್ಮ ತೋಟ ಎಲ್ಲವನ್ನು ವಿಡಿಯೋ ಮಾಡಾಕಿದ್ದು. ಈ ಸತಿ ನಮ್ಮದನ್ನ ಬಿಟ್ಟು ನಾವು ಅಟ್ಲೀಸ್ಟು ಬೇರೆ ಕಡೆ ಹೋಗಬೇಕು, ಬೇರೆದನ್ನು ವಿಡಿಯೋ ಮಾಡಬೇಕು ಅಂತಂದಾಗ ನನಗೆ ಅವತ್ತಿಂದ ಒಂದು ತಲೆಯಲ್ಲಿ ಇದ್ದಿದ್ದೇನೆಂದರೆ, ಇದಕ್ಕೊಂಚೂರು ಕೊಂಬು ಒಳಗೆ ಎಳಿಬೇಕು, ಒಂಚೂರು ಸಿಂಪಲ್ಲಾಗಿ ಅಂತ ಒಂದು ಆಸೆ ಇತ್ತು. ಅದೇ ರೀತಿಲಿ ಇವತ್ತು ಬಂದಾಗ ವಿಚಾರ ಗೊತ್ತಾಯಿತು, ಒಂದು ಹದಿನೈದು ದಿವಸದ ಹಿಂದೆ ಈ ಊರಿಗೆ ಮೊದಲನೇ ಕರ ಬಿದ್ದಿದೆ ಅಂತ. ಅದನ್ನು ಫೋಟೋದಲ್ಲಿ ನೋಡಿದಾಗ ತುಂಬ ಒಂದು ಖುಷಿ ಆಯಿತು. ಭರತಣ್ಣವ್ರು ಕಳಿಸಿದಾಗ ಈ ಥರ ಒಂದು ಕರ ಈ ಮಟ್ಟಕ್ಕೆ ಬಿದ್ದಿದೆ ಅಂತಂದಾಗ ಡಾಲಿ ಮಗನಿಗೆ ಅದೊಂದು ಎಲ್ಲೋ ಒಂದು ಕಡೆ ಒಂದು ಖುಷಿ ನಮಗೆ. ನಮ್ಮ ಒಂದು ಇಲ್ಲಿಯ ಲೋಕಲ್ ತಳಿ, ಅದರಲ್ಲೂ ನಮ್ಮ ಹಳ್ಳಿಕಾರು, ನಮ್ಮ ದೇಶೀಯ ತಳಿಯಲ್ಲಿ ನಾಟಿದನ ಅಂತ ಒಂದು ತುಂಬ ಖುಷಿ ಆದಾಗ ಈ ವಿಡಿಯೋನ ನಾವು ಮಾಡಬೇಕು. ಒಂದು ವರ್ಷದ ಏನು ಸೆಲೆಬ್ರೇಷನ್ ಇದೆಯೋ ಅದು ಇವತ್ತು ನನ್ನ ನನ್ನ ಜನ ಗುರುತಿಸಿದ್ದಾರೆ ಅಂದರೆ ಅದು ಈ ಬಸವಪ್ಪನಿಂದನೇ. ಯಾಕೆಂದರೆ ನಾವು ಹೇಳ್ಕೋಬೋದು, ಏ ನಾನು ಹಂಗೆ ಮಾಡ್ಬಿಟ್ಟೆ ಹಿಂಗೆ ಮಾಡ್ಬಿಟ್ಟೆ, ದೇವರಾಣೆ ನಂದೇನೂ ಇಲ್ಲ ಇದರಲ್ಲಿ ಪಾತ್ರ. ಎಲ್ಲ ನಮ್ಮ ರೈತರು ಇವತ್ತು ನಿಮ್ಮ ಮನೆ ದನಗಳನ್ನು ನಾನು ವಿಡಿಯೋ ಮಾಡಾಕಿದ್ದಕ್ಕೆ ಇವತ್ತು ನನಗೆ ಇಷ್ಟು ಜನ ಏನು ಎರಡು ಸಾವಿರದ ಏಳ್ನೂರು ಚಿಲ್ಲರೆ ಜನ ಸಬ್ಸ್ಕ್ರೈಬರ್ ಇದ್ದಾರೋ ಒಂದು ವರ್ಷಕ್ಕೆ ನೆನ್ನೆ, ಅದು ನಿಮ್ಮಿಂದ ನಿಮ್ಗಳಿಂದ ಆಗಿರ್ತಕ್ಕಂಥ ಒಂದು ಇದು ನನಗೆ ತುಂಬ ಖುಷಿ ಕೊಟ್ಟಿರೋದು. ಅದೇ ರೀತಿಲಿ ಇವತ್ತು ಏನು ರಾಮನಗರದಲ್ಲಿ ಓರಿ ಇದೆಯೋ, ಈಗ ಆಲ್ರೆಡಿ ಕರ ಬಿದ್ದಿದ್ಮೇಲೆ ಇದಕ್ಕಿನ್ನ ಜೋರಾಗಿರೋಂಥ ಕರನೇ ಬಿದ್ದಿದೆ. ಹಂಗಾಗಿ ಇವತ್ತು ಅದನ್ನು ಕೂಡ ನಾನು ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ಬಂದಿದ್ದೀನಿ. ತುಂಬ ಒಂದು ಖುಷಿ ಆಗುತ್ತೆ, ಯಾಕೆಂದರೆ ಅದರಲ್ಲೂ ಓರ್ಗರ ಮೊದಲನೇ ಕರ. ಯಾಗಿ ನಾನು ಜನಗಳ ಹತ್ರ ಒಂದು ಹಂಚ್ಕೋಬೇಕು ಅಂತಿದ್ದೀನಿ. ಏನಂತಂದರೆ, ಈಗ ಒಂದು ವರ್ಷ ಏನು ಇವತ್ತಿಗೆ ಆಗಿದೆಯೋ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆಗಿ, ಅದು ನಮ್ಮ ರೈತರು, ರೈತರ ಮಕ್ಕಳು, ಮತ್ತು ಏನು ನಮ್ಮ ಕನ್ನಡಿಗರು, ಕನ್ನಡಿಗರ ಅಲ್ಲದೇನೆ ಹೊರಗ್ನವರು, ಈಗ ಆಂಧ್ರದವರು ಫೋನ್ ಮಾಡ್ತಾರೆ, ತಮಿಳ್ನಾಡಿಂದ ಫೋನ್ ಮಾಡ್ತಾರೆ, ಕೆಲವರು ಕೇರಳದಿಂದ ಮಾಡಿದ್ದಾರೆ, ಹೊರಗಡೆಯಿಂದೆಲ್ಲ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸಿದ್ದಕ್ಕೆ ಎಲ್ಲರೂ ಕೂಡ ರೈತರೇ. ನಮ್ಮ ದೇಶೀಯ ತಳಿಯನ್ನು ಸಾಕ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ರೈತರು ಕೂಡ ತುಂಬ ಒಂದು ಖುಷಿ ಆಗುತ್ತೆ ನನಗೆ. ಯಾಕೆಂದರೆ ಅವ್ರುಗಳಿಂದ ಇವತ್ತು ನಾನು ಒಂದು ಹೆಸರು ಮಾಡ್ತಾ ಇದ್ದೀನಿ, ಅಥವಾ ಒಂದು ಜನಗಳ ಮುಂದೆ ನಿಂತ್ಕೊಂಡಿದ್ದೀನಿ, ಅಥವಾ ಇನ್ನೊಬ್ಬರಿಗೆ ನನ್ನನ್ನು ಗುರ್ತಿಡಿತಿದ್ದಾರೆ ಅಂದರೆ ಅದು ಬಸವಣ್ಣ ದೇವರಿಂದ, ಏನು ಸಾವಿರಾರು ಜನ ನನ್ನ ಸಬ್ಸ್ಕ್ರೈಬರ್ ಆಗಿರ್ತಕ್ಕಂಥ ರೈತರುಗಳಿಂದ ಅದು ಆಗಿರ್ತಕ್ಕಂಥದ್ದು. ಮೊದಲನೇದಾಗಿ ಇದೇ ಸಂಕ್ರಾಂತಿಗೆ ಹೆಣ್ಣು ದನಗಳನ್ನು ಸಾಕಿರ್ತಕ್ಕಂಥದ್ದಕ್ಕೆ ಈ ಯೂಟ್ಯೂಬಲ್ಲಿ ಬರ್ತಕ್ಕಂಥ ದುಡ್ಡನ್ನು ಇವಾಗ ಮಾನಿಟೈಸಿಂಗ್ ಆನ್ ಮಾಡಿಕೊಂಡು ಅಕ್ಟೋಬರ್ ನವಂಬರ್ ಅಷ್ಟರಲ್ಲೇ ನನ್ನ ಅಮೌಂಟ್ ಬರುತ್ತೆ. ಅದನ್ನು ಜನವರಿಗೆ ಒಂದು ಐದು ಜನ ಹಳ್ಳಿಕಾರ್ ವಿಚಾರವಾಗಿ ಸೇವೆ ಮಾಡ್ತಕ್ಕಂಥವ್ರು, ಒಂದು ದೇಶ ಪ್ರೇಮಿ ಇರ್ತಕ್ಕ ಪ್ರೇಮ ಇರ್ತಕ್ಕಂಥ ನಮ್ಮ ಸೈನಿಕರಾಗ್ಬೋದು, ಅಥವಾ ಒಂದು ಪದ್ಮಭೂಷಣ ತೆಗೆದುಕೊಂಡಿರ್ತಕ್ಕಂಥವ್ರಾಗ್ಬೋದು, ನಮ್ಮ ರಾಮನಗರದಲ್ಲಿ ಯಾರಿದಾರೋ ಅಂಥವ್ರಿಗೆ ಒಂದು ಐದು ಜನಕ್ಕೆ ನನ್ನ ಒಂದು ಚಾನಲ್ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಎರಡಲ್ಲೋ ನಾಲ್ಕಲ್ಲೋ ಆರಲ್ಲೋ ಕಡೆ ಮಳೆವರೆಗೂ ರೈತರ ಮನೇಲಿ ಸಾಕಿರ್ತಕ್ಕಂಥ ದನ ಕರುಗಳಿಗೆ ಏನು ಹಸಕರ ಇರ್ತಾವೋ ಅಂಥದಕ್ಕೆ ನಾನು ಕಮಿಟಿ ಪ್ರೈಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅಂದರೆ ಕಮಿಟಿಲಿ ಏನು ಬೇರೆಯವರು ಇರಲ್ಲ, ನಂದೇ ಚಾನಲ್ ಆಗಿರೋದ್ರಿಂದ ನಾನೇ ಅದ್ರಲ್ಲಿ ಬರ್ತಕ್ಕಂಥ ದುಡ್ಡನ್ನ ನನ್ನ ವೈಯಕ್ತಿಕವಾಗಿ ನಾನು ಬಳಸ್ಕೊಳ್ದೇನೆ ಅದನ್ನು ನಮ್ಮ ರೈತರಿಗೇನೆ, ಅಂದರೆ ಅವರಿಂದ ತಗೊಂಡಿರೋ ಅಂಥ ದುಡ್ಡು, ಅವ್ರ ದನಗಳಿಂದ ತಗೊಂಡಿರ್ತಕ್ಕಂಥ ದುಡ್ಡನ್ನ ವಾಪಸ್ ನಾನು ಅವ್ರಿಗೆ ನೀಡ್ತಾ ಇದ್ದೀನಿ. ಇದನ್ನ ನಾನು ಆಲ್ರೆಡಿ ಒಂದೆರಡು ಮೂರು ಕಂಟೆಂಟಲ್ಲಿ ಆಲ್ರೆಡಿ ಹೇಳಿದ್ದೀನಿ ಈ ವಿಚಾರವನ್ನ. ಈಗಲೂ ಕೂಡ ನಾನು ನಿಮ್ಮ ಹತ್ರ ಅದೇ ಹೇಳ್ತಾ ಇದ್ದೀನಿ. ಹಾಗೆ ಏನು ಇವತ್ತು ನಮ್ಮ ಡಾಲಿ ಹೋರಿಯ ಮಗ ಇದೆಯೋ ನಮ್ಮ ರಾಮನಗರದಲ್ಲಿ, ಇದರ ಕರುಗಳನ್ನು ಕೂಡ ಇವತ್ತು ನಾನು ತುಂಬಾ ಪರಿಚಯ ಮಾಡಿಕೊಡ್ತೀನಿ. ಆ ನೋಡಿ, ಆ, ತುಂಬಾ ಒಂದು ಒಳ್ಳೆ ಗುಣಮಟ್ಟದಲ್ಲಿ ಕರ ಬೀಳ್ತಾ ಇರೋದ್ರಿಂದ ಆ ಹೇಳ್ಬೇಕು ಅಂದ್ರೆ ಏನಕ್ಕೇನೂ ಬೇಡ, ಆ ತರ ಇದೆ ಹಸು. ಆ ಹಸುನಲ್ಲಿ ಇಂಥ ಕರ ಬಿದ್ದೈತೆ ಅಂದ್ರೆ ನಿಮಗೆ ನಂಬೋದಕ್ಕೆ ಆಗಲ್ಲ, ಅಷ್ಟು ಒಂದು ಅದ್ಭುತವಾಗಿದೆ. ಹಾಗಾಗಿ ಸ್ನೇಹಿತರೆ, ಆ, ನೀವು ಬೆಳೆಸ್ತಾ ಇರೋ ಹುಡುಗ ಮುಂದೆ ನನ್ನನ್ನು ಬೆಳೆಸೋ ಜವಾಬ್ದಾರಿನೂ ಕೂಡ ನಿಮ್ಮಲ್ಲೇ ಇರುತ್ತೆ. ದಯವಿಟ್ಟು ಯಾರೇ ಆಗಲಿ ನನ್ನ ಚಾನಲ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರೇ ಕರೀಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ನನ್ನ ಕೈಯಲ್ಲಿ ಆಗಲಿಲ್ಲ ಅಂದರೂ ಇವತ್ತು ಇನ್ನೊಂದು ದಿನಕ್ಕಾದರೂ ಹಣ ಇಂಥ ಜಾಗಕ್ಕೆ ಬರ್ತೀನಿ, ಆ ನಿಯರೆಸ್ಟಲ್ಲಿ ಬಂದು ನಿಮ್ಗೆ ವೀಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ದಯವಿಟ್ಟು ನನ್ನನ್ನು ಬೆಳೆಸೋ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ನಾನು ಇವತ್ತು ಒಂದು ಖುಷಿ ಪಡ್ತಾ ಇದ್ದೀನಿ ಅಂದರೆ ಅದು ನಿಮ್ಮಿಂದನೇ. ನಾನು ತುಂಬ ಚಿರಋಣಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಇವೆರಡಕ್ಕೂ ಕೊಂಬಾಡಿದ್ದೀವಿ, ಒಂದು ಬಿಳಿ ಕಡಸು ಒಂದು ಹೊರ್ಗರ ಎರಡೂ ಸೇರಿಸಿ. ಸೊ ನೋಡ್ತಾ ಇರ್ಬೋದು, ವಾಕಿಂಗ್ ಕೂಡ ಬಿಟ್ಟಿದ್ದೀನಿ. ಈಗ ಹತ್ತಿನ ಬರ್ತದೆ, ಹಂಗೆ ನೋಡ್ಕೊಳ್ಳಿ.
ಇದು ನಿನ್ನ ಸಿಗರೇಟ್ ಇಸ್ಕೊಂಡ್ ಒಂದಿಸ್ಕೊಂಡು.
ಅಣ್ಣ ನಮಸ್ತೆ. ಅಣ್ಣ ತಮ್ಮ ಹೆಸರು?
ಶಿವಾನಂದ್ ಅಂತ,
ಶಿವಾನಂದ್ ಅಂತ. ಅಣ್ಣ ನಿಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆಗೆ ಬರುತ್ತೆ?
ಮಾದಾಪುರ, ರಾಮನಗರ ತಾಲೂಕು, ಕಸ್ಬಾ ಹೋಬಳಿ, ರಾಮನಗರ ಜಿಲ್ಲೆ.
ಮಾದಾಪುರ, ರಾಮನಗರ ತಾಲೂಕು, ಕಸಬಾ ಹೋಬಳಿ, ರಾಮನಗರ ಜಿಲ್ಲೆ. ಅಣ್ಣ ನೀವು ಎಷ್ಟು ವರ್ಷದಿಂದ ಕಟ್ತಾ ಇರೋದು ಈ ದನಕರ ಎಲ್ಲ?
ಅವೆಲ್ಲ ನಮ್ಮ ತಂದೆ ಕಾಲದಿಂದ, ನಮ್ಮ ತಾತನ ಕಾಲದಿಂದನೂ ಕಟ್ತೀವಿ.
ಹಾಂ,
ಇವಾಗ ತಗೊಂಡು ಬಂದದ್ದು ಇದು ಇದ್ರೊಳಗೆ ಬೇಬಿ ಜಾತ್ರೆಯಲ್ಲಿ.
ಬೇಬಿ ಜಾತ್ರೆಯಲ್ಲಿ ತಂದು ಸಾಕಾಟ ಮಾಡಿದ್ದೀರಾ.
ಹ್ಞೂ
ಇವಾಗ ಕೊಂಬು ಕೂಡ ಸ್ವಲ್ಪ ಇದಾಗಿತ್ತು, ಬಂದು ಮಾಡಿಕೊಟ್ಟಿದ್ದೀವಿ.
ಹಾಂ ತುಂಬ ಹಾಂ ನಮಗೆ ಓಕೆ.
ಇವಾಗ ನಿಮಗೆ ಓಕೆನಾ ಕೊಂಬು? ಇವಾಗ ಒಂದು ಸ್ವಲ್ಪ ಮುಂದಕ್ಕೆ ಬಂದೈತೆ, ಹಂಗಾಗಿ ಪರವಾಗಿಲ್ಲ.
ಹಾಂ
ಅಣ್ಣ ಇವಾಗ ಇದನ್ನು ಬಿತ್ತನೆಗೆ ಅಂತ ಸಾಕ್ತಾ ಇರೋದಾ ನಿಮ್ಮ ಮನೇಲಿ ಬೀಜದವ್ರು ಇರೋದ್ರಿಂದ?
ಬಿತ್ತೋಳಿರೋದ್ರಿಂದ ಬಿತ್ತನೆಗೆ ಅಂತ ತಗೊಂಡು ಬಂದಿದ್ದೀನಿ.
ಓಕೆ
ಬೆಳವಣಿಗೆ ಹೆಂಗೆ ಬರ್ತದ ನೋಡೋಣ,
ಓಕೆ, ಈಗ ಬೆಳವಣಿಗೆ ಮೇಲೆ ನೀವು ಡಿಪೆಂಡ್ ಮಾಡ್ತೀರಾ ಅಲ್ಲ?
ಬೆಳವಣಿಗೆ ಮೇಲೆ ನೋಡೋಣ ಅಂತ.
ಯಾಕೆ ಅಂದರೆ ಇವಾಗ ಆಲ್ರೆಡಿ ಫಸ್ಟ್ ಒಂದು ಸತಿ ನಾವು ಮಾಡಿದ್ದು ಮೊದಲನೇ ವಿಡಿಯೋದಲ್ಲಿ ಇದ್ದಂಥ ಚಿಕ್ಕ ಕರುಗೆ ಲೆಕ್ಕ ಹಾಕೊಂಡ್ರೆ ಇವತ್ತು ಅರ್ಧ ಅಡಿಗಿನ್ನ ಜಾಸ್ತಿ ಕರು ಬೆಳೆದಿದೆ.
ಹಾಂ ಹಾಂ ಜಾಸ್ತಿ ಬಂದದ್ದು. ಹ್ಞೂ
ಹಂಗಾಗಿ ಕರ ಕತ್ತಲಾಗ್ಬೋದು, ಮೆಳೆ ಮೂತಿಲಾಗ್ಬೋದು, ಜಾತಿ ಕುಲದಲ್ಲಾಗ್ಬೋದು, ಯಾವುದೇ ಒಂದು ತಪ್ಪನ್ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ, ಎಲ್ಲ ಕೂಡ ಪರ್ಫೆಕ್ಟಾಗಿದೆ. ಅಣ್ಣ ಯಾರಾದರೂ ಬಂದರೆ ನೀವು ಕೊಡ್ತೀರಾ?
ನಾನು ಇದಕ್ಕೆ ಅಂತ ತಗೊಂಡು ಬಂದಿದ್ದೀನಿ.
ಓಕೆ,
ಯಾರು ಪ್ರೀತಿ ಪಟ್ಟು ನಮಗೆ ಬೇಕೇ ಬೇಕು ಅಂತ ಯಾರಾದರೂ ಇದು ಮಾಡಿದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಏನಿಲ್ಲ.
ಕೊಡ್ತೀರಾ? ಓಕೆ ಅಣ್ಣ, ನಿಮ್ಮ mobile number?
Double nine zero double two one triple eight four.
Double nine zero double two one triple eight four. ಅಣ್ಣ ಓಕೆ, ಹಂಗೆ ನಿಮ್ಮ ಮೋರಿ ಹತ್ರ ಬರ್ರಣ್ಣ, ಹಂಗೇನೆ ಕಟ್ಬಿಟ್ಟು.
ಇದು ಇಟ್ಕೊಂಡು ಬರ ಬರ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದು ಯಾವ ಒಂದು ಲುಕ್ಕಲ್ಲಿದೆ ಅಂತ. ಆ ಲುಕ್ಕು ಅದು ಮೋಸ್ಟ್ಲಿ ಯಾವ ಊರಿಗೆ ಹುಟ್ಟಿದು ಅಂತ ಗೊತ್ತಿಲ್ಲ, ಆದ್ರೂ ಆ ಒಂದು ಲುಕ್ಕಲ್ಲಿ ಆ ಒಂದು ಗತ್ತಲ್ಲಿ ತುಂಬಾ ಒಂದು ದೊಡ್ಡತನ ನೋಡ್ತಾ ಇರ್ಬೋದು.
ಏ ಹಾಂ
ಹೌದು, ಕಾಲು ಒಂಚೂರು ಮುಂದಕ್ಕೆ ಕ್ಷಣ ಹಂಗೇನೆ
ಹೆಂಗೆಲ್ಲ ಹಂಗೆ ಕಟ್ರೆ ಒಳ್ಳೇದು.
ಅಣ್ಣ, ಒಂದು ಕಲ್ಲು ಮಡಗ್ಬಿಟ್ಟು ಹಂಗೆ ಕಟ್ಟೋಣ, ತೊಂದರೆ ಏನಿಲ್ಲ, ಏನು ಮಾಡಲ್ಲ.
ಅಲ್ಲಿ ನೆಲಕ್ಕೆ ಕೂತಿ ಬಿಡ್ರ.
ಇವತ್ತೊಂದಿನ ಸಾಕಾ?
ಓ, ಇವತ್ತೊಂದಿನ ಕಟ್ಟಿ ಸಾಕು. ಅಣ್ಣ, ಇವಾಗ ಮೊದಲನೇ ಕರು ಬಿದ್ದಿದೆ ಅಂತ ಹೇಳಿದ್ರಿ ನೀವು.
ಹಾಂ,
ಅಣ್ಣ, ಈಗ ಈ ಹೋರಿಯ ನೀವು ಅಲ್ಲಾದ್ಮೇಲೆ ಎರಡಲ್ಲಿಗೆ ಬಿಟ್ಟ ಮೇಲೆ ಅದೇ ಫಸ್ಟ್ ಹಸುನಾ?
ಅದೇ ಫಸ್ಟು ನಮ್ಮೂರ್ದೆ.
ನಿಮ್ಮೂರ್ದೇ ಹಸು.
ಹ್ಞೂ,
ಹಸುಗೆ ಏನೋ ಡ್ರಾಪ್ ಗೀಪ್ ಏನೂ ಇಲ್ಲ ಅಂತ ಹೇಳಿದ್ರಿ.
ಹಸಿಗೆ ಏನೂ ಇಲ್ಲ ಮಗದಲ್ಲಿ.
ಓಕೆ
ಹ್ಞೂ, ನೀವು ನೋಡಿದ್ರು ಹಂಗೆ ಇರಬೇಕು.
ಓಕೆ,
ಹಸಿಗೆ ಒಂದು ಡ್ರಾಪ್ ಇಲ್ಲ, ಕರ ಮಾತ್ರ ಫಸ್ಟ್ ಕ್ಲಾಸ್ ಕರ ಔಟೈತೆ.
ಫಸ್ಟ್ ಕ್ಲಾಸ್ ಕರ ಹೊಟ್ಟೈತೆ. ಕತ್ತು ಕೂಡ ಇದ್ರಂಗೆ ಹೊಟ್ಟೈತಾ?
ಏನು ಕತ್ತು ಮುಖದ ರೇಖಂತೂ ಇದಕ್ಕಿನ್ನ ಫಸ್ಟ್ ಕ್ಲಾಸ್ ಔಟೈತೆ.
ಹಾಂ, ಇದಕ್ಕಿನ್ನ ಡಬಲ್ ಇದೆ ಹಂಗಾರೆ ರೇಕು.
ಹ್ಞೂ, ಡಬಲ್ ಐತೆ.
ಪ್ರತಿಯೊಂದು ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಇವತ್ತೇನು ರಾಮನಗರ ಡಾಲಿ ಇತ್ತು ದಾಸರಳ್ಳಿ, ಆ ಡಾಲಿಯ ಮಗ ಇದು. ಒಂದು ತುಂಬ ಖುಷಿ ಆಗ್ತಾಯಿದೆ ನಮಗೆ. ಯಾಕೆ ಅಂತಂತಂದರೆ ಈ ಕತ್ತು ಈ ಜಾತಿ ಕುಲದಲ್ಲಿ ನಮಗೆ ಹೋರಿ ಇರಲಿಲ್ಲ. ರಾಮನಗರ ಸ್ವಲ್ಪ ಕಡಿಮೆ ಆಗಿದ್ದು, ನಮ್ಮ ರೇವಣ್ಣನ ಹತ್ರ ಇದ್ದೋ, ಈಗ ಅವರು ಮ್ಯಾಕ್ಸ್ನ ಮಾರಿರೋದ್ರಿಂದ ಸ್ವಲ್ಪ ನಮಗೂ ಇದಿತ್ತು, ಆ ಕೊರತೆನ ಇವು ನೀಗಿಸ್ತಾವೆ. ಆದರೂ ನೋಡಿ ಸ್ನೇಹಿತರೆ, ಇದು ಒಂದು ವರ್ಷದ ಮೇಲೆ ಒಂದು ತಿಂಗಳು ಅಂತ ಹೇಳಿದ್ದಾರೆ. ಅವ್ರನ್ನೇ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ,
ಅಣ್ಣ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾತಾಡಬೇಕು, ಮೈಕಿಲ್ಲ ಇವತ್ತು. ಅಣ್ಣ ನಿಮ್ಮ ಹೆಸರು?
ಮುರಳಿ ಅಂತ.
ಮುರಳಿ. ಯಾವ ಕಡೆಯವ್ರು ತಾವು? ಯಾವ ಊರು? ನಿಮ್ಮ ಊರು ಯಾವುದು? ಜಿಲ್ಲೆ, ತಾಲೂಕು?
ನಮ್ಮದು ಮಾದಾಪುರ, ರಾಮನಗರ ತಾಲೂಕು, ಮಾದಾಪುರ, ರಾಮನಗರ ತಾಲೂಕು, ಬೆಂಗಳೂರು ಡಿಸ್ಟಿಕ್.
ಮಾದಾಪುರ, ಬೆಂಗಳೂರು ಡಿಸ್ಟಿಕ್ ಆಗೋಯ್ತು ಆಗಲೇ.
ಅಲ್ಲ ಅಲ್ಲ, ರಾಮನಗರ ಡಿಸ್ಟಿಕ್.
ರಾಮನಗರ ಜ ಓ ರಾ ಆಲೇ ನೀವೇ ಮಾಡಿಬಿಟ್ರಿ ಬೆಂಗಳೂರು ದಕ್ಷಿಣ ಅಂತ. ನೋಡಿ ಸ್ನೇಹಿತರೆ, ಇವರು ರಾಮನಗರದವರು, ನಿಯರೆಸ್ಟು ಮಾದಾಪುರ. ಒಂದು ಒಳ್ಳೆ ಬೀಚ್ ದೋರಿ ಕೂಡ ಇಲ್ಲೇ ಇದೆ. ಅಂಥ ಜಾಗದಲ್ಲಿ ಇರ್ತಕ್ಕಂಥದ್ದು ಈ ಕರ. ಅವರ ಸ್ನೇಹಿತರ ಕಡೆಯಿಂದ, ಅವ್ರ ಅತ್ತೆ ಮನೆಯಿಂದನೋ ಎಲ್ಲಿಂದನೋ ಬಂದಿದೆ. ಅಣ್ಣ, ಇದು ನೀವು ಮುಂಚಿಂದನೂ ಸಾಕಿರೋದಾ ಅಥವಾ ಇವಾಗ ಅಷ್ಟೇ ನೀವು ತೊಗೊಂಡಿರೋದಾ?
ಈಗ ಒಂದು ಆರು ಏಳು ತಿಂಗಳಿಂದ ಕೊಟ್ಟಿರೋದು, ನಮ್ಮ ಸಾಕೊಂಡಿರೋದು ಅಷ್ಟೇ.
ಯಾರು ಕೊಟ್ಟಿದ್ದು?
ನಮ್ಮ ಅತ್ತೆಯವರು.
ನಿಮ್ಮ ಅತ್ತೆ ಮನೆಯಿಂದ ಬಂದಿದೆ.
ಹಾಂ, ಹಾಕೊತೀವಿ,
ಇವಾಗ ಇದಕ್ಕೆ ಕೂಟ ಸಿಕ್ಕಿದ್ರೆ ಹಾಕ್ತೀರಾ ಹಾಗಾದರೆ? ಇಲ್ಲ ಯಾರಾದರೂ ಕೂಟಕ್ಕೆ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಏನೂ ತೊಂದರೆ ಇಲ್ಲ. ಅಲ್ಲೂ ಗಿಲ್ಲೇನಾರು ಆಗದಾ?
ಇಲ್ಲ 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 ಇಲ್ಲ.
ಇನ್ನೂ ಇಲ್ಲ. ಎಷ್ಟು ಏಜ್ ಏನಾರು ಆಗಿರ್ಬೋದಾ?
ಏನೋ ಒಂದು ವರ್ಷದ ಮೇಲೆ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ.
ವರ್ಷದ ಮೇಲೆ ಒಂದು ತಿಂಗಳು ಎರಡು ತಿಂಗಳು. ಓಕೆ, ಯಾರಾದರೂ ಬಂದರೂ ಕೊಡ್ತೀರಾ, ಏನು ತೊಂದರೆ ಏನಿಲ್ಲ. ಏನೋ ಹುಳ ಗಿಳಕ್ಕೆ ಏನಾರು ಪಾಠ ಮಾಡಿದ್ದೀರಾ?
ಏನು?
ಹುಳ ಗಿಳಕ್ಕೆ ಏನಾರು ಪಾಠ ಮಾಡಿದ್ದೀರಾ?
ಇಲ್ಲ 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 ಇಲ್ಲ, ಒಂದೇ ಇದೆ, ಒಂದೇ ಇರೋದು, ಒಂದೇ.
ಒಂದೇನೆ ಸುಮ್ಮನೆ ಶೋಕಿಗೋಸ್ಕರ ಸಾಕೊಂಡಿದ್ದೀರಾ. ಹಾಗಾದರೆ ಯಾರು ಬಂದರೆ ಕೊಡ್ತೀರಾ, ಏನು ತೊಂದರೆ ಇಲ್ಲ. ನಿಮ್ಮ mobile number?
Eight zero five zero double three double two zero one.
Eight zero five zero double three double two zero one. Murali ಅಂತ ಇವರು ಮೂಲತಃ ರಾಮನಗರ ತಾಲೂಕು ಮತ್ತು ಜಿಲ್ಲೆ. ಇಲ್ಲೇ ಇದರಲ್ಲಿ ಎಲ್ಲಿ ನಮ್ಮ ಟೋಲ್ ಹತ್ರ ಮುಂದೆ ಬಂದ ಮೇಲೆ ಬಿಡದಿ ಬಿಟ್ಟು ಸಿಗುತ್ತೆ ಇದು ರಾಮನಗರ ಎಕ್ಸಿಟ್ ರೋಡಲ್ಲಿ.
ಇರೋ ಜಾಗ ಹೇಳಿ.
ರಾಮನಗರ ಎಕ್ಸಿಟ್ ಜಾಗದಲ್ಲೇ ಇದು ಕರ ಇರೋದು. ಹಾಗೊಂದು ವೇಳೆ ಯಾರಿಗಾರ ಬೇಕು ಅನ್ನೋರು ಬಂದರೂ ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಫೋನ್ ಮಾಡಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಸ್ಪಂದಿಸ್ತಾರೆ ನಿಮಗೆ. ಸಿಕ್ ನೋಡಿ, ಇದೊಂದು ಕರಿಂದು ಫಸ್ಟ್ ವೀಡಿಯೋ ಮಾಡ್ಕೊಂಡಿರಲಿಲ್ಲ ಕೊಂಬೆಂಗಿದ್ದು ಅಂತ. ಇವಾಗ ಮಾಡಾದ್ಮೇಲೆ ಮಾಡಿದ್ದೀನಿ. ಕಡ್ಡಿ ಉದ್ದಕ್ಕಿದ್ದೋ ಬೇರೆದ್ರವು ಅದರವೇ ಕಟ್ಕೊಂಡಿದ್ದೀವಿ, ಇರಲಿ ಅಂತ ಎಮರ್ಜೆನ್ಸಿಗೆ.
ಹೋಗೋಣ ಹಂಗೇನೆ. ನೋಡಿ, ಈ ಕರ ಯಾರಾದರೂ ಕೂಟಕ್ಕಿದ್ರೆ ಕೊಟ್ಟರೆ ಹಾಕೊತಾರೆ, ಒಂದು ವರ್ಷದ ಮೇಲೆ ಒಂದು ತಿಂಗಳು ಅಂತ ಹೇಳ್ತಿದ್ದಾರೆ ಅವರು. ಕೂಟಕ್ಕಿದ್ರೆ ಕೂಟಕ್ಕೆ ಕೊಟ್ಟರು ಹಾಕೊತಾರೆ, ಇಲ್ಲ ಯಾರಿಗಾದ್ರೂ ಬೇಕು ಅಂದರೆ ಕೂಟಕ್ಕಿರೋರು ಬಂದು ತೊಗೊಂಡ್ರು ಅವ್ರು ಕೊಡ್ತಾರಂತೆ. ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಬೇಕಾದ್ರೆ ಬರ್ಬೋದು, ಅವರು ಮನೇಲಿ ಸಾಕೊಂಡಿರೋದು. ಇವಾಗ ಅಷ್ಟೇ ಕೊಂಬು ಮಾಡಿದ್ವಿ. ಕೊಂಬು ಯಾರೋ ಫಸ್ಟೇ ಮಾಡಿದರು, ತುಂಬ ಅದ್ಭುತವಾಗಿ ಮಾಡಿದರು. ಹಂಗಾಗಿ ಇವಾಗ ನಾವು ಮಾಡಿದ್ದೀವಿ. ಮುಂದಕ್ಕೆ ಹೆಂಗೆ ಹೋಗುತ್ತೋ ನೋಡಬೇಕು.
ಹಸುಗೆ ಇಷ್ಟು ಅಗಲ ಇಲ್ಲ.
ಒಂಚೂರು ಡ್ರಾಪ್ ಇಲ್ಲ ಹಸುಗೆ, ಪೂರ್ತಿ ಬರ್ಮಕ.
<laughs> ಹ್ಞೂ
ಇಂಥ ಕರ ಕೊಟ್ಟರೆ ಯಾರಿಗಪ್ಪ? ಇಲ್ಲ, ಪೂರ್ತಿ ಇಲ್ಲ.
ಹಾಂ, ಇಲ್ಲ, ಬೇ ಹಿಂಗೆ ಪೆನ್ಸಿಲಲ್ಲಿ ಬರ್ದಂಗೆ ಅದೇ ಅದು, ಪೆನ್ಸಿಲಲ್ಲಿ.
ಏ ಅದು ಏನದು ಲೆಕ್ಕಕ್ಕೆ ಇಲ್ಲ ಅದು. ನೋಡಿ, ಈ ಕಡೆ ಒಂದು ಚುಕ್ಕಿ ಅದೇ, ಹಂಗೆ ಲೆಕ್ಕ ತಗೊಂಡ್ರೆ.
ಹಾಂ,
ಹಸಿನಲ್ಲಿ ಹಾಲು ಹಾಲು ಜೋರಾಗಿ ಬಂದಿದ್ರೆ ಚೆನ್ನಾಗಿರೋದು.
ಕತ್ತನೆ. ಹ್ಞೂ, ಚೆನ್ನಾಗಾಗೋದು. ಅದಕ್ಕೆ ನಮ್ಮ ಸೀಮೆ
ಹಂಗೆ ಈ ಕಡೆ ಹೇಳಕ್ ಮುಂದಕ್ಕೆ ಹೋಗ್ಬಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ಡಾಲಿ ಹೋರಿಯ ಮಗ ಅಂತ ನಾವು ರಾಮನಗರದಲ್ಲಿ ಸಾಕಿದೀವೋ ಆ ಹೋರಿಯ ಮೊದಲನೇ ಕರು ಇದು.
ಬರಮ ಅಡ್ಡ ಬೇಡ.
ನೋಡ್ತಾ ಇರ್ಬೋದು. ಬನ್ನಿ ಸ್ನೇಹಿತರೆ, ಹಂಗೆ ಅವ್ರನ್ನ ಮಾತಾಡ್ಸೋಣ, ಏನು ಎತ್ತ ಅಂತ ನೋಡೋಣ, ಕೇಳೋಣ. ಆ ದನಿನ ಫೋಟೋ ಹಾಕ್ತೀನಿ ನೋಡಿ, ನೀವೇ ಆ ದನನ ನಂಬೋದೇ ಇಲ್ಲ, ಈ ವಸೂಲಲ್ಲಿ ಇಂಥ ಕರು ಹುಟ್ಟಿದೆಯಾ ಅಂತ. ನೋಡ್ತಾ ಇರ್ಬೋದು. ಡ್ರಾಪ್ ಆಗ್ಬೋದು, ಅದ್ರ ಅಪ್ಪನಿಗೊಂಚೂರು ಡ್ರಾಪ್ ಕಮ್ಮಿ ಅಂತ ಸ್ವಲ್ಪ ಒಂದು ಕಡೆಗೆ. ನೋಡಿ, ಎರಡು ಕಡೆಗೆ ಎಷ್ಟು ನೀಟಾಗಿ ಡ್ರಾಪ್ ಬಂದವೆ. ಅಣ್ಣ, ಯಾವುದು ಸುಳಿಗಿಳಿ? ನಮಸ್ಕಾರ ಮಗ, ನಿನ್ನ ಹೆಸರೇನಪ್ಪ?
ಸುಮಂತ್ ಅಂತ ಅಣ್ಣ.
ಸುಮಂತ್ ಅಂತ. ಯಾವ ಊರು ತಮ್ಮದು?
ಮಾದಾಪುರ ಅಣ್ಣ.
ಮಾದಾಪುರ, ಇಲ್ಲೇನೆ ನಿನ್ನೆ.
ಹಾಂ
ಓಕೆ, ಇದ್ರ ಅಮ್ಮನಿಗೆ ಒಂಚೂರು ಡ್ರಾಪೇ ಇಲ್ಲ ಮಗ್ದಲ್ಲಿ.
ಹ್ಞೂ ಅಣ್ಣ. ಹ್ಞೂ
ಆ ಓರಿನ ಬಿಡಿಸ್ಬೇಕಾದ್ರೆ ನಿಮ್ಗೇನು ಅನ್ನಿಸ್ತು? ಈ ಹಸುನಲ್ಲಿ ಇಂಥ ಕರು ಬರುತ್ತೆ ಅಂತ ಅನ್ನಿಸ್ತಿತ್ತ ನಿಮಗೆ?
ಅನಿಸ್ತು ಅಣ್ಣ, ಅನಿಸ್ತು.
ಅನ್ನಿಸ್ತಾ?
ಓರಿ ಒಳ್ಳೆ ಓರಿ ಅಂದ್ಬಿಟ್ಟು
ಹೋರಿ ಒಳ್ಳೆ ಹೋರಿ.
ಹಾಂ,
ಅವನಲ್ಲಿ ಮಕ್ಕಳ ರೇಕ್ ಒಂಚೂರು ಇಲ್ಲ.
ಓಕೆ.
ನಾವು ಇಂಥ ಕರ ಹುಡ್ತದೆ ಅಂತ
ಹಾಂ
ನಿರೀಕ್ಷೆ ಮಾಡಿರಲಿಲ್ಲ.
ಡೌಟ್ ಇತ್ತು ನಮಗೆ.
ಹಾಂ,
ಕರ ಮಾತ್ರ ಚೆನ್ನಾಗದೆ ಅಣ್ಣ.
ಕರ ಚೆನ್ನಾಗದೆ.
ಹಾಂ
ಅಣ್ಣ, ಎಷ್ಟು ದಿನ ಆಯಿತು ನಿಮ್ಮ ಹಸು ಕರು ಹಾಕಿ?
ಅಣ್ಣ, ಹದಿನೆಂಟು ದಿನ, ಹದಿನೆಂಟು ದಿನ ಅಣ್ಣ.
ಹದಿನೆಂಟು ದಿನ ಆಯಿತಾ? ಫಸ್ಟ್ ಡೇ ನಾನು ಬಂದು ಹೋಗಿದ್ದೆ, ಚಿಕ್ಕ ಕರ ಇದ್ದ ದಿನ.
ಹ್ಞೂ ಅಣ್ಣ.
ಓಕೆ, ಇವಾಗ ಇಷ್ಟು ಬೇಗ ಮೊಕ್ರೊಂಬೆಲ್ಲ ಹಾಕ್ಬಿಟ್ಟಿದ್ರಲ್ಲ, ಏನು ಗಲಾಟೆ ಅಷ್ಟೊಂದು ಮಾಡ್ತದಾ?
ಹ್ಞೂ ಅಣ್ಣ, ಸಾನೆ ಗಲಾಟೆ ಹಿಡ್ಕೊಳಕ್ಕಾಗಲ್ಲ.
ಹೇಳ್ಕೊ ಅಂದರೆ ಹಾಲೇನು ಚ ಚೆನ್ನಾಗಿ ಬರ್ತದಾ ಹಾಲು ಇದ್ರಮ್ಮನಲ್ಲಿ?
ಹಸಿನಲ್ಲಿ ಹಾಲು ಕಡಿಮೆ,
ಪರವಾಗಿಲ್ಲ ಅಣ್ಣ, ಹಾಲು ಕಡಿಮೆ ಹೊಸಿನ
ಹಾಲು ಕಡಿಮೆ ಇರೋದ್ರಲ್ಲಿ ಪರವಾಗಿಲ್ಲ.
ಇರತ್ತೆ, ಪರವಾಗಿಲ್ಲ ಅಣ್ಣ.
ಓಕೆ ಮಗ, ಇವಾಗ ಹಸುನಲ್ಲಿ ಅಷ್ಟೊಂದು ಹಾಲು ಸಾಕಾಗ್ತಾ ಇಲ್ಲ.
ಹ್ಞೂ
ಇವಾಗ ಕರು ಬೆಳವಣಿಗೆ ಆಗ್ತಿದೆಯಲ್ಲ, ಏನಾರು ಹಾಲಿನ ಕೊರತೆ ಏನಾರು ಅದಕ್ಕೆ ಕಾಣಿಸ್ತಿದ್ಯಾ?
ಇಲ್ಲ ಅಣ್ಣ,
ಏನಿಲ್ಲ. ಒಟ್ನಲ್ಲಿ ಅದ್ರ ಮಗನಿಗೆ ಏನು ಅಷ್ಟೇ ಬೇಕೋ
ಅಮ್ಮನ ಹಾಲು ಅದಕ್ಕೆ ಸಾಕಾಯ್ತದೆ.
ಅವ್ರ ಅವ್ವನ ಹಾಲು ಮಗನಿಗೆ ಸಾಕಾಯ್ತದೆ
ಮಗನಿಗೆ ಸಾಕಾಯ್ತದೆ. ಓಕೆ, ಇವಾಗ ಓರಿ ಬಿಡಿಸಿದ್ರಲ್ಲ, ಯಾವ ಊರ್ದದು ಓರಿ ಏನು?
ಅಣ್ಣ. Madapura S R S ಶಿವಾನಂದು ಅಂತ.
Okay, ಶಿವಾನಂದು ಅನ್ನೋರ್ದು ಹೋರಿ. ಅದು ಫಸ್ಟೇ ಗೊತ್ತಿತ್ತಾ ನಿಮಗೆ ಅದು ಬ್ಲಡ್ ಲೈನ್ ಯಾವುದು ಏನು ಅಂತ?
ಫಸ್ಟು ಗೊತ್ತಿರಲಿಲ್ಲ ಅಣ್ಣ, ಆಮೇಲೆ ಗೊತ್ತಾಯ್ತು.
ಆಮೇಲೆ ದಾಸರಳ್ಳಿ ಹೋರಿ ಡಾನ್ ಮಗ, ಡಾಲಿ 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 ಮಗ ಡಾಲಿ ಮಗ ಅದು.
ಹಾಂ, ಡಾಲ್ ಹ್ಞೂ ಡಾಲಿ ಮಗ. ಹ್ಞೂ
ಓಕೆ, ಇವಾಗ ಅದಕ್ಕೆ ಇತ್ತ ಒಂದು ಒಳ್ಳೆ ಕರ ಹುಟ್ಟಿದೆ. ಇವಾಗ ಇದನ್ನೇನು ನೀನೇನು ಕೂಟ ಮಾಡ್ತೀಯಾ ಅಥವಾ ಒಂಟಿ ಸಾಕ್ತೀಯಾ, ಏನು ಮಾಡ್ತೀಯಾ ಮುಂದಕ್ಕೆ ಇದನ್ನು?
ಅಣ್ಣ ಬಿತ್ತನೆಗೆ ಮಾಡ್ತೀನಿ ಅಣ್ಣ.
ಬಿತ್ತನೆ ಕರ ಮಾಡಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ಯಾ ಅಲ್ಲೇ.
ಡಿಸೈಡ್ ಆಗೋಗಿದ್ದೀನಿ ಅಣ್ಣ.
ಇದು ಮೊದಲನೇ ಕರನ ಎಷ್ಟನೇ ಕರ ಇದು?
ಮೊದಲನೇ ಕರ ಅಣ್ಣ, ಇದೇ ಮೊದಲನೇ ಕರ,
ಇದೇ ಮೊದಲನೇ ಕರ ಆ ಓರಿಗೆಲ್ಲ?
ಹಸಿನಲ್ಲಿ ಒಂದು ಮೊದಲನೇ ಕರ.
ಫಸ್ಟ್ನೇದೇ ಇದು.
ಪ ಬಿಟ್ಟಿದ್ದು ಫಸ್ಟ್ ಇದಕ್ಕೇನೆ, ಬೋಣಿನೂ ಇದಕ್ಕೇನೆ.
ಹಾಂ, ಫಸ್ಟ್ ಇದೆ ಅಣ್ಣ. ಹ್ಞೂ
ಹಂಗಾಗಿ ಒಳ್ಳೇದೊಂದು ಓರ್ಗರ ಕೊಟ್ಟದೆ.
ಹ್ಞೂ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದರ ಮೊದಲನೇ ಕರ ಇದು. ನೀವೇನೇನೇನೆ ತುಂಬ ಒಂದು ಚೆನ್ನಾಗಿ ಹುಟ್ಟಿದೆ. ಕಾಲಲ್ಲಾಗ್ಬೋದು, ಸೊಂಟದಲ್ಲಾಗ್ಬೋದು, ಯಾವುದ್ರಲ್ಲೂ ಕೊರತೆ ಇಲ್ಲ. ಸೊ ತುಂಬ ಅದ್ಭುತವಾಗಿ ಹುಟ್ಟೈತೆ. ನಮ್ಮ ರಾಮನಗರದಲ್ಲಿ ಮತ್ತೆ ಒಂದು ಡಾಲಿ ಓರಿದ ಒಂದು ಬ್ಲಡ್ ಲೈನು ತುಂಬ ಒಂದು ಖುಷಿ ಆಗ್ತಾಯಿದೆ. ಓಕೆ, ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಸಾಕ್ತೀರಾ?
ಸಾಕ್ತೀವಣ್ಣ.
ಟೋಟಲ್ ಎಷ್ಟು ಹಸುಗಳಿದೆ ನಿಮ್ಮ ಹತ್ರ?
ಅಣ್ಣ ಎರಡೇ ಅಣ್ಣ.
ಎರಡು ಹಸುಗಳು.
ಹ್ಞೂ ಹಾಂ, ಇದೇ ಓರಿ ಅಣ್ಣ.
ಅದು ಇನ್ನೊಂದು ಹಸುಗೂ ಇದೇ ಓರಿ ಬಿಡಿಸಿದ್ದೀರಾ? ಇದೇ ಓರಿ. ಅದು ಎಷ್ಟು ತಿಂಗಳು ಫಲ?
ಅಣ್ಣ ಆರೂವರೆ ನಡೀತಾ ಇರಬೇಕು.
ಆರೂವರೆ ತಿಂಗಳು ನಡೀತಾ ಇದೆ. ಓಕೆ, ಫೋರ್ ಅಂತ ನೋಡಿ ಇವರು ಪಾರ್ಥ ಅನ್ನೋ ಓರಿಯ ಓನರು ಶಿವಾನಂದ ಅಣ್ಣ ಅವ್ರದ್ದು ಎಸ್ ಆರ್ ಎಸ್ಸು. ಹಾಗೇನೇನೆ ಮಗ, ನಿಂದು ಮೊಬೈಲ್ ನಂಬರ್ ಏನಪ್ಪ?
Eight nine seven zero double two three eight five two.
Eight nine seven zero double two three eight five two. ಹಂಗೆ ಈ ಹಸುವಿಂದು ಕ ಇಲ್ಲ, ಹಂಗೆ ಪಕ್ಕದಲ್ಲಿ ಹಂಗೆ ಹಿಡ್ಕೊ.
ಹಿಡ್ಕೊ ಸುಮ್ಮನೆ ಅಡ್ಡಬಿಟ್ಟು ಉದ್ದಕ್ಕೆ ಹಿಡ್ಕೊ ಅಷ್ಟೇ. ಹಾಂ, ಈಗ ಈಗ ಹಿಡ್ಕೊ ಹಿಂಗೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದ್ರ ಕತ್ತು ಎಷ್ಟು ಚೆನ್ನಾಗಿ ಹುಟ್ಟದೆ ಅಂದರೆ ಕತ್ತು ಮಾತ್ರ ಸಖತ್ತಾಗಿ ಹುಟ್ಟದೆ.
ಚೆನ್ನಾಗಿ ಹುಟ್ಟದೆ.
ಯೂಟ್ಯೂಬ್ ಹಾಕಿಸ್ಕೊಬಿಟ್ರೆ ಇನ್ನೂ ಲೈವ್ ಆಗೋಯ್ತವೆ.
ನಾಲ್ಕು ಕಣಲ್ಲ, ನಮ್ಮೂರಿಗೆ ನಾಲ್ಕು. ಹೌದು ಹೌದು, ಆಯ್ತು, ಯಾಕೆ ಬರೋಲ್ಲ? ನೀನು ನಿಂತಿಲ್ಲ ನ್ಯಾಯವಾಗಿ ನಿನ್ನ ಹತ್ರ ಬರೋಲ್ಲ ಅವರು. ಏನು ನನ್ಗೆ ಗೊತ್ತು.